ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿದ್ಯಾ ಮತ್ತು ಭದ್ರಾ ವಿದ್ಯಾ ಅವರ ಅಪ್ಪ ಅಮ್ಮ ಹತ್ರ ಆಶೀರ್ವಾದ ತಗೊತಾರೆ. ವಿದ್ಯಾ ಅವರಪ್ಪ, ಅಳಿಯಂದ್ರೆ ಈ ಸಂತೋಷದ ಟೈಮಲ್ಲಿ ನಿಮಗೊಂದು ಉಡುಗೊರೆ ಕೊಡಬೇಕಂತ ಇದ್ದೀನಿ ಅಂತಾರೆ. ಚೈನ್ ತೆಗಿತಾರೆ. ಇದನ್ನ ನೋಡಿ ವಿನಂತಿನ್ನು ಸಾವಿತ್ರಿ, ಏನವ್ವ ಇದು ಇಷ್ಟೊಂದು ಚಿನ್ನ ಮಡ್ಗವ್ನೆ, ನಮ್ಮ ಹತ್ರನೇ ಇಲ್ವಲ್ಲವ್ವ ಅಂತಾಳೆ ವಿನಂತಿ. ಹೋಟ್ಲ್ ಬಿಸ್ನೆಸ್ ಮಾಡಿಕೊಂಡು ಚೆನ್ನಾಗಿ ಸಂಪಾದನೆ ಮಾಡ್ಕೊಬಿಟ್ಟವನೆ ಅಂತ ಸಾವಿತ್ರಿ ಹೇಳ್ತಾಳೆ. ಹಂಗಾರೆ ಮಾವನ್ಗೆ ಹೇಳ್ಬಿಟ್ಟು ನಾವು ಒಂದು ಹೋಟ್ಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡುವ ಅಂತ ವಿನಂತಿ ಹೇಳ್ತಾಳೆ. ಯಾಕೆ ತಟ್ಟೆ ತೊಳೆಯಕ, ಸುಮ್ಕೆ ಇರು ಅಂತಾಳೆ ಸಾವಿತ್ರಿ. ಭದ್ರಾ ಹುಡುಗರ್ನೆ ಹುಡುಗರನ್ನ ನನಗಿದೆಲ್ಲ ಬೇಡ ಅಂತಾನೆ. ಭದ್ರಾ ಯಾಕಪ್ಪ ಹಾಗೆಲ್ಲ ಹೇಳ್ತಿದೀಯಾ, ಪ್ರೀತಿಯಿಂದ ಕೊಡ್ತಿದ್ದಾರೆ ತಗೋ ಅಂತಾಳೆ ಸರಿತಾ. ಅದೆಲ್ಲ ನಂತವನೇ ಆಯ್ತಲ್ಲ, ಯಾಕೆ ಸುಮ್ಮನೆ ಅಂತ ಅಂತ ಭದ್ರ ಹೇಳ್ತಾನೆ. ನಿನ್ನ ಹತ್ರ ಸಾವಿರ ಇರ್ಬೋದಪ್ಪ, ಆದರೆ ನಿಮ್ಮ ಮಾವ ನಿನಗೆ ಪ್ರೀತಿಯಿಂದ ತಂದಿರೋ ಸರನ ಬೇಡ ಅನ್ಬಾರ್ದು. ನಾವು ಅವ್ರಿಗೆ ಅಗೌರವ ತೋರಿಸ್ದಾಗುತ್ತೆ ಆಗುತ್ತೆ, ನಾ ಅವ್ರ ಮನ್ಸಿಗೆ ಬೇಜಾರು ಮಾಡಬೇಡ ತಗೋ ಅಂತ ಹೇಳ್ತಾರೆ ರಾಯರು. ಭದ್ರ ಅವ್ರ ಅಪ್ಪನ ಮುಖ ನೋಡ್ತಾನೆ. ಶಿವರಾಮೇಗೌಡರು ಸೈಗೆ ಮಾಡ್ತಾರೆ ಕಣ್ಣಲ್ಲೇ ತಗೋ ಅಂತ. ವಿದ್ಯಾವರಪ್ಪ ಭದ್ರನ ಕುತ್ತಿಗೆಗೆ ಹಾಕ್ತಾರೆ ಚೈನ್ನ. ನೋಡಿದ್ರಾ, ಈ ಉತ್ಸವ ದಿನನೇ ವಿದ್ಯಂತ ಕುತ್ತಿಗೆಗೆ ತಾಳಿ ಹಾಕ್ಬೇಕು ಅನ್ನೋದು ಆ ದೇವ್ರಿಚ್ಛೆ ಅನ್ಸುತ್ತೆ ಅಂತ ಸರಿತಾ ಹೇಳ್ತಾಳೆ. ಇಂಥ ಒಂದು ಶುಭ ಕಾರ್ಯ ದೇವ್ರ ಅನುಗ್ರಹ ಇಲ್ಲದೆ ಆಗುತ್ತಾ ಹೇಳಿ, ನೀವು ಬಂಡ್ರಪ್ಪ ಅಂತ ರಾಯರು ಚಂಪನ ಸುಭಾಷನ್ನ ಕೂಗ್ತಾರೆ. ಚಂಪನ್ಗೆ ಸುಭಾಷ ತಾಳಿ ಸರ ಹಾಕಿ ಎಲ್ಲರ ಆಶೀರ್ವಾದನೂ ಪಡ್ಕೊತಾರೆ ಚಂಪನ್ನು ಸುಭಾಷ. ಎಲ್ಲ ಸಿದ್ಧವಾಗಿದ್ರೆ ಈಗ ಹೋಗೋಣೆ ಅಂತ ಕೇಳ್ತಾರೆ ಶಿವರಾಮೇಗೌಡರು. ಸರಿ ರೀ, ಆದರೆ ಈ ವರ್ಷ ಕರ್ಪ್ ಕೊಂಡಕ್ಕೆ ಬೇಕಾಗಿರೋ ಕರ್ಪೂರ ಮತ್ತು ಕಳಶ ನಾನು ತಗೊಳಕಿಲ್ಲ ಅಂತ ಮೋಹನ ಹೇಳ್ತಾಳೆ. ಎಲ್ಲರೂ ಗಾಬರಿಯಿಂದ ನೋಡ್ತಿರ್ತಾರೆ. ನನ್ನ ಬದಲಾಗಿ ಈ ಕಿತ ವಿದ್ಯಾ ತಗಂತಾಳೆ ಅಂತ ಮೋಹನ ಹೇಳ್ತಾಳೆ. ಏನು ಈಗಿಂದಾನೇ ನಿಮ್ಮ ಸೊಸೆಗೆ ನಿಮ್ಮ ನಂತರ ಜವಾಬ್ದಾರಿ ನಿಮ್ಮ ಸೊಸೆಗೆ ವಹಿಸ್ತೀರಾ ಕಾಣಿಸುತ್ತೆ ಅಂತ ಹೇಳ್ತಾಳೆ ಸರಿತಾ. ಆ ರೀತಿ ಏನೂ ಇಲ್ಲ ಸರಿತಾ ಅಂತ ಮೋಹನ ಹೇಳ್ತಾಳೆ. ಸರಿ, ದೇವ್ರ ದಯದಿಂದ ಎಲ್ಲ ಒಳ್ಳೇದೇ ಆಗಲಿ ಇನ್ನು ಮುಂದೆ ಅಂತ ಹೇಳ್ತಾಳೆ ಸರಿತಾ. ಇತ್ತ ವಿದ್ಯಾ ತಾಳಿ ಸರ ತೋರಿಸಿ ಕಣ್ಣುಬ್ಬಿ ಎಗರಿಸ್ತಾ ಎಗರಾಕ್ತಾ ಇರ್ತಾಳೆ ಭದ್ರನ್ಗೆ. ಭದ್ರ ವಿದ್ಯಾನ್ ನೋಡಿ ಒಡೆಯೋ ರೀತಿ ಅಲ್ಲೇ ನಿಂತಿತ್ತಾಗೆ ಚೆಲ್ಲಾಟ ಆಡೋ ರೀತಿ ಆಡ್ತಿರ್ತಾರೆ. ಇದನ್ನ ನೋಡಿ ನೋಡ್ದೇನವ್ವ ಅಂತಾಳೆ ಚಿತ್ರ. ಸುಮ್ಮನೆ ನಿಂತ್ಕಳೆ, ನೀನು ನೋಡ್ದೆ ತಾನೆ ಅಂತಾಳೆ ಈಶ್ವರಿ. ಏನ ಏನವ್ವ ಇದು, ಮೋಹನತ್ತೆ ಆಗ್ಲೇ ಸೊಸೆಗೆ ಪಟ್ಟ ಕಟ್ತಾವ್ರೆ ಅಂತ ವಿನಂತಿ ಹೇಳ್ತಾಳೆ. ಕಟ್ಲಿ ಕಟ್ಲಿ ಬಾರೆ, ಈಶ್ವರಿ ಹೆಂಗಾರ ಮಾಡಿ ಇವ್ರಿಗೆ ಚಟ್ಟ ಕಟ್ತಾಳೆ ಅಂತ ಸಾವಿತ್ರಿ ಹೇಳ್ತಾಳೆ. ಈಶ್ವರಿನೂ ಸುಭಾಷ ಹೊರಗಡೆ ಮಾತಾಡ್ತಿರ್ತಾರೆ. ಅಮ್ಮ ಕೋಪ ಇಕೊಳ್ಳಿ ಬಯಾರ್ ಭಾರಿ ಮೆರೀತಾ ಇದ್ದಾಳೆ, ಇದಕ್ಕೆ ನೀನೇನು ಮಾಡಿಯೇ ಅಂತ ಕೇಳ್ತಾನೆ ಸುಭಾಷ. ಉರ್ಸ್ತೀನಿ ಸುಭಾಷ, ಉರ್ಸಿದ ಮ್ಯಾಕೆ ಅವಳ ಕತೆನೇ ಮುಗಿಸ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ ಈಟ್ ದಿನ ಅಂತೂ ಸಿಕ್ಕಾಕೊಂಡಿಲ್ಲ, ಆಮೇಲೆ ಏನೋ ಮಾಡೋಕ್ಕೋಗಿ ಇವಾಗ ಸಿಕ್ಕಾಕೊಳೋದಿಲ್ಲ ತಾನೆ ಅಂತ ಸುಭಾಷ ಕೇಳ್ತಾನೆ. ನಾನು ನಿಂತರ ಅಲ್ಲ ಕಣ್ಲ, ಈ ಈಶ್ವರಿ ಒಂದ್ಕಿತ ಪ್ಲ್ಯಾನ್ ಮಾಡಿದ್ರೆ ಸಿಕ್ಬೀಳೋ ಚಾನ್ಸೇ ಇಲ್ಲ. ಸಿಕ್ಬೀಳೋ ಪರಿಸ್ಥಿತಿ ಬಂದ್ರೂ ಅದರಿಂದ ಹೆಂಗೆ ತಪ್ಪಿಸ್ಕೋಬೇಕು ಅಂತ ನನಗೆ ಸಂದಾಗಿ ಗೊತ್ತದೆ ಅಂತ ಈಶ್ವರಿ ಹೇಳ್ತಾಳೆ. ಹಂಗಾದ್ರೆ ಏನು ಮಾಡಿಯೇ ಅಮ್ಮ ಅಂತ ಸುಭಾಷ ಕೇಳ್ತಾನೆ. ದೇವ್ರಿಗೆ ಶಾಂತಿ ಮಾಡಬೇಕು. ಅಲ್ಲ ಅಲ್ಲ, ಅವರಪ್ಪ ಗೆದ್ದಿರೋದಕ್ಕೆ ಊರಬ್ಬ ಮಾಡೋರ್ಕು ಹೊಂಟವ್ರಲ್ಲೇ, ಆ ದೇವ್ರಿಗೆ ಈ ಮೂರಡಿನೇ ಬಲಿ ಕೊಟ್ಟು ಉತ್ಸವನ ನಾನು ಮಾಡ್ತೀನಿ, ಸೂತ್ಕದ ಮನೆ ಆಗ್ಬೇಕು ಹಂಗೆ ಮಾಡಿ ಕುಂಡ್ರಿಸ್ತೀನಿ ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ ಏನು ಹೇಳ್ತಾ ಇದೀಯ ಅಂತ ಸುಭಾಷ ಕೇಳ್ತಾನೆ. ದಿಟ್ಟವಾಗ್ಲೇ ಹೇಳ್ತಾ ಇದ್ದೀನಿ ಸುಭಾಷ್, ಆ ದ್ಯಾವ್ರೇ ನನಗೆ ಸುವರ್ಣ ಅವಕಾಶ ಕೊಟ್ಟವನೆ, ಆ ದಾರಿ ದಾರಿನೇ ಅವಳ ಅಂತ್ಯ ಆಗ್ತೈತೆ ನೋಡ್ತಾ ಇರು ಅಂತ ಹೇಳ್ತಾ ಈಶ್ವರಿ ರೌಡಿಗೆ ಫೋನ್ ಮಾಡ್ತಾಳೆ. ಈಶ್ವರಿ, ಹೇಳಿ ಅಮ್ಮವರೇ, ಯಾವ ಬಂಡೆ ಬ್ಲಾಸ್ಟ್ ಮಾಡಬೇಕಾಗಿತ್ತು ಅಂತ ರೌಡಿ ಕೇಳ್ತಾನೆ. ಬ್ಲಾಸ್ಟ್ ಮಾಡಬೇಕಾಗಿರೋದು ಬಂಡೆನಲ್ಲ ಬುರುಡೆನ ಅಂತ ಈಶ್ವರಿ ಹೇಳ್ತಾಳೆ. ಹೌದೇ, ಯಾವುದೋ ಹೊಸ ಥರ ಕೆಲಸ ಹೇಳ್ತಾ ಇದ್ದೀರಾ, ಯಾವ ಮಟ್ಟಕ್ಕೆ ಬ್ಲಾಸ್ಟ್ ಮಾಡಬೇಕು ಅಂತ ರೌಡಿ ಕೇಳ್ತಾನೆ. ಪ್ರಾಣ ಹೋಗೋ ಮಟ್ಟಿಗೆ ಅಂತಾಳೆ ಈಶ್ವರಿ. ಸರಿ ಅಮ್ಮೋರೆ, ಯಾವಾಗ ಎಲ್ಲಿ ಬ್ಲಾಸ್ಟ್ ಮಾಡ್ಬೇಕು ಹೇಳಿ ಅಂತ ರೌಡಿ ಕೇಳ್ತಾನೆ. ಅದು ಊರ ಹಬ್ಬದಲ್ಲಿ ಅಂತ ಎಲ್ಲ ವಿವರವಾಗಿ ಹೇಳ್ತಾ ಇರ್ತಾಳೆ ಪ್ಲಾನ್ನೆಲ್ಲ ಈಶ್ವರಿ. ಶ ಇದು ಶಾನೆ ಈಸಿ ಕೆಲಸ ಅಮ್ಮೋರೆ, ನಿಮ್ಮ ಕೆಲಸ ಆಯಿತು ಅಂತ ತಿಳ್ಕೊಳ್ಳಿ ಅಂತ ರೌಡಿ ಹೇಳ್ತಾನೆ. ಸರಿ ಅಂತ ಫೋನ್ ಕಟ್ ಮಾಡಿ ಈಶ್ವರಿ, ಎಲ್ಲೇ ಮೂರಡಿ ಇವತ್ತಿದ್ದವರು ನಾಳೆ ಇರಕ್ಕಿಲ್ಲ ಅಂತ ಹೇಳಿದ್ದಲ್ವಾ, ಇದೇ ಮಾತು ನಿನ್ನ ವಿಚಾರ ವಿಚಾರದಲ್ಲಿ ಸತ್ಯ ಆಗ್ಬೇಕು, ಹಂಗೆ ಮಾಡ್ತೀನಿ. ಚಿತೆಗೆ ಬೆಂಕಿ ಇಡೋದನ್ನ ನೋಡಿದ್ದೆ, ತನ್ನನ್ನು ತಾನು ಸುಟ್ಕೊಂಡು ಸಾಯೋದನ್ನ ಈಗ ನೋಡಿ ಖುಷಿ ಪಡ್ತೀನಿ ಅಂತಾಳೆ ಈಶ್ವರಿ. ಇತ್ತ ಸುರಭಿ ಓಡ್ ಬಂದು, ತಾತ ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಲಂಗ ದಾವಣಿ ಹಾಕ್ಕೊಂಡು ತೋರಿಸ್ತಿರ್ತಾಳೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದೀಯ ಮೊಮ್ಮಗಳೇ, ನಿಜವಾಗ್ಲೂ ನನ್ನ ಕಣ್ಣನ್ನು ನಾನೇ ನಂಬೋಕ್ಕಾಗ್ತಾ ಇಲ್ಲ ಅಂತ ಸುರ ಸುರಭಿ ಅವರು ತಾತ ಹೇಳ್ತಾರೆ. ದೊಡಮ್ಮ ಅಂತಾಳೆ ಸುರಭಿ. ದಗ್ಗು ಕೊಟ್ಟು ಸರಿತಾ ದಿಷ್ಟಿ ತೆಗಿತಾಳೆ. ನೀನೆಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೀಯಾ ಅಂತಂದರೆ ನನ್ನ ದೃಷ್ಟಿನೇ ತಾಕ್ಬಿಡುತ್ತೆ ಅಂತಾಳೆ ಸರಿತಾ. ಸೂಪರಾಗಿ ಕಾಣಿಸ್ತಿದೆ, ಪಕ್ಕಾ ಟ್ರೆಡಿಷ್ನಲ್ ಹುಡುಗಿ ಥರ ಕಾಣಿಸ್ತಾ ಇದೀಯಾ ಅಂತಾನೆ ವಿವೇಕು. Thanks ಅಣ್ಣ, ಆದರೆ ನೀವೇನೇ ಕಾಂಪ್ಲಿಮೆಂಟ್ ಕೊಡಬೇಕಂದ್ರೆ ವಿದ್ಯಾಕ್ಕನಿಗೆ ಕೊಡಬೇಕು, ಯಾಕಂದರೆ ನನಗೆ ಡ್ರೆಸ್ ಹಾಕಿ ರೆಡಿ ಮಾಡಿದ್ದು ಅವರೇ ಅಂತ ಹೇಳ್ತಾಳೆ ಸುರಭಿ. ದೇವ್ರ ಪೂಜೆ ಹಬ್ಬ ಬಂದರೆ ಸಾಕು, ನಾವು ಹಿಂಗೆ ರೆಡಿ ಆಗ್ತಾಯಿದ್ವಿ, ಅದಕ್ಕೆ ಯಾ ಸುರಭಿನೂ ಹಿಂಗೆ ರೆಡಿ ಮಾಡಿದೆ ಅಂತ ವಿದ್ಯೆ ಹೇಳ್ತಾಳೆ. ಒಳ್ಳೇದಮ್ಮ, ಪೂಜೆಯಲ್ಲಿ ಶ್ರದ್ಧೆ, ಹುಡುಗಿನಲ್ಲಿ ಸಂಸ್ಕಾರ ಸಂಸ್ಕೃತಿ ಎತ್ತಿಡ್ದಿದೀಯ ಅಂತ ರಾಯರು ಹೇಳ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಎಷ್ಟೋ ಥರ ಉಡುಗೆಗಳು ಬರುತ್ತೆ, ಆದರೆ ನಮ್ಮ ಸಂಸ್ಕೃ ಸಾಂಪ್ರದಾಯಿಕ ಉಡುಗೆ ಇದೆಯಲ್ಲ ಅದು ಲಕ್ಷ್ಮೀ ಕಳೆ ಕೊಡುತ್ತೆ, ಜೊತೆಗೆ ಗೌರವವನ್ನು ಎತ್ ಹೆಚ್ಚಿಸುತ್ತೆ ಅಂತ ರಾಯರು ಹೇಳ್ತಾರೆ. ಹೌದು ರಾಯರೇ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೀನು ಉತ್ಪ್ರೇಕ್ಷೆ ಅಂದ್ಕೊಂಡ್ರೇನು ಪರವಾಗಿಲ್ಲ ಶಿವರಾಮ, ವಿದ್ಯೆನಂತ ಸೊಸೆ ಮನೇಲಿದ್ದರೆ ಆ ಮನೇಲಿ ಸುಖ ಶಾಂತ ಸಂತೋಷ ಅನ್ನೋದು ತುಂಬಿರುತ್ತೆ. ಯಾರು ಯಾವ ವಿಷಯದಲ್ಲೂ ಅವಳ ಕಡೆ ಬೆರಳು ಮಾಡಿ ತೋರ್ಸೋದಕ್ಕಾಗೋದಿಲ್ಲ. ಮುಖದ ಹೊಳಪು ಮನ ಮನೆ ಬೆಳಕು ಅನ್ನೋದು ವಿದ್ಯಾ ಮುಖದಲ್ಲಿ ಕಾಣ್ತಾ ಇದೆ ಅಂತ ರಾಯರು ಹೇಳ್ತಾರೆ. ಈ ಮಾತು ಕೇಳಿ ಖುಷಿಯಿಂದ ಕಣ್ಣೊಡಿತಾಳೆ ಭದ್ರನ್ಗೆ ವಿದ್ಯಾ. ಭದ್ರ ವಿದ್ಯೆನ ನೋಡಿ ಅಲ್ಲೇ ನಿಂತಿದ್ದ ಹತ್ರ ಅರಗ್ತಾನೆ. ಇತ್ತ ಕಳಶ ಎಲ್ಲ ರೆಡಿ ಮಾಡಿರ್ತಾರೆ ದೇವಸ್ಥಾನಕ್ಕೆ ಹೋಗೋದಕ್ಕಂತ. ಇದೇನಿದು ಕರ್ಪೂರನೇ ಮಡ್ಗಿಲ್ವಲ್ಲ ಅಂತ ಹೇಳ್ತಾಳೆ ಮೋಹನ. ಈಶ್ವರಿ, ನೀನು ಕರ್ಪೂರ ತಗೋಬಾ ಅಂತ ಹೇಳಿದ್ನಲ್ಲ, ಮರ್ತ್ಬಿಟ್ಟಿಯಾ ಅಂತಾಳೆ ಮೋಹನ. ಇಲ್ಲಕ್ಕ, ಚಿತ್ರ ತಗೊಂಬರ್ತಾಳೆ ಚಿತ್ರ ಅಂತ ಕೂಗ್ತಾಳೆ ಈಶ್ವರಿ. ಚಿತ್ರ ಕರ್ಪೂರನ ತಂದಿಡ್ತಾಳೆ. ಇದನ್ನೆಲ್ಲ ಸಿದ್ಧ ಮಾಡ್ಕೊಳ್ಳವ್ವ ಅಂತ ಮೋಹನ ಹೇಳ್ತಾಳೆ ವಿದ್ಯಾಗೆ. ವಿದ್ಯಾ ಕರ್ಪೂರನ ಬಿಚ್ಚಿ ಆರತಿ ತಟ್ಟೆಗೆ ಇಟ್ಕೊತಾಳೆ. ಇದನ್ನೆಲ್ಲ ನೋಡಿ ಖುಷಿ ಪಡ್ತಾ ಇರ್ತಾರೆ ಎಲ್ರೂ.
ಕರ್ಪೂರವ ಯಾರು ತಕೋಬೇಕು ಅಂತ ಈಶ್ವರಿ ಕೇಳ್ತಾಳೆ. ಈಶ್ವರಿ, ಇದೇನೆಂಬಿ ಹಿಂಗೆ ಕೇಳ್ತಾ ಇದೀಯಾ? ಅದನ್ನು ಕೊಂಡ ಪೂಜೆ ಮಾಡೋರು ತಗೊಂಡೋಗ್ಬೇಕು ಅನ್ನೋದು ಸಂಪ್ರದಾಯ ಅಂತ ನಿನಗೂ ಗೊತ್ತಿಲ್ವೇ ಅಂತ ಗೋವಿಂದೇಗೌಡರು ಕೇಳ್ತಾರೆ. ವಿದ್ಯೆನೇ ತಗೊಂತಾಳೆ. ಅವ್ವ ನೀನೇ ಎತ್ಕೊಳ್ಳವ್ವ ಅಂತ ಹೇಳ್ತಾರೆ ಗೋವಿಂದೇಗೌಡರು. ಸರಿ ಚಿಕ್ಕಮ್ಮವ್ವ ಅಂತಾಳೆ ವಿದ್ಯಾ. ಆಯ್ರೆ, ಸಂಪ್ರದಾಯ ಪ್ರಕಾರವಾಗಿ ಈ ಪೂಜೆ ಮಾಡುವಾಗ ನಾವು ಯಾರು ಒಳಗಡೆ ಇರೋಂಗಿಲ್ಲ, ನಾವೆಲ್ಲರೂ ಹೊರಗಡೆ ಹೋಗುಮ ಅಂತ ಹೇಳಿ ಚೆಲ್ವಾ ಭದ್ರ ಅಂತ ಕೂಗ್ತಾನೆ ಶಿವರಾಮೇಗೌಡರು. ಗಂಡಸರೆಲ್ಲರೂ ಹೊರಗಡೆ ಹೋಗ್ತಾರೆ ಮನೆಯಿಂದ ಹೊರಗಡೆ. ಬಂಡ್ರವ್ವ ಕಳಶ ತಗೊಂಡ್ರಿ ಅಂತ ಮೋಹನ ಕೂಗ್ತಾಳೆ. ವಿನಂತಿ ಮತ್ತು ಸುರಭಿ, ರತ್ನ ಮತ್ತು ಸರು, ಚಂಪಾ ಇವರೆಲ್ಲ ಕಳಶ ಹಿಡ್ಕೊಂಡು ನಿಂತ್ಕೊತಾರೆ. ಚಿತ್ರ ಕಳಶ ಎತ್ಕೊಳೋದಕ್ಕಂತ ಹೋಗ್ತಾಳೆ. ಎಳ್ಕೊಬಂದು ನಿಲ್ಲಿಸ್ತಾಳೆ ಒಂದು ಕಡೆ ಈಶ್ವರಿ. ಯಾಕವ್ವ ಹಿಂಗೆ ತಳ್ತಿದ್ಯಾ ಅಂತ ಚಿತ್ರ ಕೇಳ್ತಾಳೆ. ಆ ದೀಪದ ಶಾಖಕ್ಕೆ ಕರ್ಪೂರ ಹಚ್ಕೊಂತೈತೆ, ಆಮೇಲೆ ಬ್ಲಾಸ್ಟ್ ಆತೈತೆ ಅಂತ ಈಶ್ವರಿ ಹೇಳ್ತಾಳೆ. ಬಾಯಿ ಮುಚ್ಕೊಂಡ್ಬಿಡ್ತಾಳೆ ಕೈಯಿಂದ ಚಿತ್ರ. ಹೀಗೆ ಬಾಯಿನಿಂದ ಕೈನ ಅಂತ ಹೇಳ್ತಾಳೆ ಈಶ್ವರಿ. ವಿದ್ಯಾ ದೀಪ ಹಚ್ಚವ್ವ ಅಂತ ಮೋಹನ ಹೇಳ್ತಾಳೆ. ವಿದ್ಯಾ ದೀಪ ಹಚ್ಚುತ್ತಾಳೆ. ಇದನ್ನ ನೋಡಿ ಖುಷಿ ಪಡ್ತಾ ಇರ್ತಾಳೆ ಈಶ್ವರಿ. ವಿದ್ಯಾ ಕರ್ಪೂರದ ತಟ್ಟೆನೇ ಎತ್ಕೊಂಡು ನಿಂತ್ಕೊಂತಾಳೆ. ಮೋಹನ ಅದಕ್ಕೆ ಪೂಜೆ ಮಾಡ್ತಿರ್ತಾಳೆ. ಎಲ್ಲ ಕಳಶಗಳಿಗೂ ಪೂಜೆ ಮಾಡಿ ಎಲ್ಲ ತಲೆ ಮೇಲೆ ಹೊತ್ಕೊಳ್ಳಿ ಕಳಶನ ಅಂತ ಹೇಳ್ತಾಳೆ ಮೋಹನ. ವಿದ್ಯಾ ಮತ್ತೆ ಕಳಶ ಎತ್ಕೊಂಡು ಬರ್ತಿರ್ತಾರೆ ಮುಂದಕ್ಕೆ ಮುಂದಕ್ಕೆ. ಕರ್ಪೂರದ ದೀಪ ಆರೋಗುತ್ತೆ. ಇದನ್ನ ನೋಡಿ ಎಲ್ಲರೂ ಗಾಬರಿ ಆಗ್ತಾರೆ. ಅತ್ತೆ ದೀಪ ಆರೋಯ್ತು ಅಂತ ವಿದ್ಯೆ ಹೇಳ್ತಾಳೆ. ಅಕ್ಕ ದೀಪ ಹಚ್ಚಿ ಅಂತ ಈಶ್ವರಿ ಹೇಳ್ತಾಳೆ. ಹೇಗಿದ್ರು ಗಾಳಿನಲ್ಲಿ ದೀಪ ನಿಲ್ಲೋದಿಲ್ಲ, ಹೇಗಿದ್ರು ದೇವಸ್ಥಾನಕ್ಕೆ ಹೋಗ್ತಿರಲ್ಲ, ಅಲ್ಲಿ ದೀಪನ ಹಚ್ಕೊಂಡ್ರೆ ಆಯ್ತು, ಏನಂತೀರಾ ಅಂತ ಸರಿತಾ ಕೇಳ್ತಾಳೆ. ಸರಿ ಸರಿತವರೇ, ಹಾಗೆ ಮಾಡೋಣ, ಈಶ್ವರಿ ವಿದ್ಯಾ ನಡೀರಿ ಅಂತ ಮೋಹನ ಅಲ್ಲಿಂದ ಹೊರಡ್ತಾಳೆ ಹೊರಡ್ತಾರೆ ಎಲ್ರೂ. ಲೇ ಮೂರಡಿ, ಇಲ್ಲಿ ನೀನು ಸಾವಿನ ದವಡೆಯಿಂದ ಪಾರಾಗಿರ್ಬೋದು, ಆದರೆ ಗುಡಿ ತವ ನಿನ್ನ ಅಂತ್ಯ ಗ್ಯಾರಂಟಿ ಅಂತ ಮನಸ್ಸಿನಲ್ಲಿ ಅನ್ಕೊಂತಿರ್ತಾಳೆ ಈಶ್ವರಿ. ಇತ್ತ ಊರಿನವರೆಲ್ಲ ಸೇರಿ ಕಟ್ಗೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ ಕೊಂಡಕ್ಕಂತ. ಅಲ್ಲಿಗೆ ಮುಖಕ್ಕೆ ಟವಲ್ ಸುತ್ಕೊಂಡು ಒಂದೆರಡು ಸೌದೆ ಎತ್ಕೊಂಡು ಬರ್ತಾನೆ ರೌಡಿ. ಬಂಡೆ ಸಿಡ್ಸನೋ ಬಾಂಬನ ಸೌದೆ ಒಳಗಡೆ ಇಡ್ತಾನೆ, ಕೊಂಡಾಕ ಸೌದೆ ಒಳಗಡೆ ರೌಡಿ. ಮಿನಿಸ್ಟ್ರು ಬರೋ ಟೈಮ್ ಆಯ್ತು, ಜ ಇನ್ನೂ ಆಗಲಿಲ್ಲ ನಿಮ್ಮ ಕೆಲಸನ ಜಲ್ದಿ ಮುಗಿಸಿ ಅಂತ ಪೊಲೀಸರು ಬರ್ತಿರ್ತಾರೆ. ರೌಡಿ ಟವಲ್ ಸುತ್ಕೊಂಡಿದ್ದಿದ್ದು ಬಿದ್ದೋಗುತ್ತೆ. ಇದನ್ನ ನೋಡ್ತಾರೆ ಪೊಲೀಸರು. ಪೊಲೀಸರು ನೋಡಿ ಗಾಬರಿ ಆಗ್ತಾನೆ ರೌಡಿ. ಏ ಬಂಡೆ ಬ್ಲಾಸ್ಟ್ ಮಾಡಕ್ಕೆ ಮದ್ದು ಸಪ್ಲೈ ಮಾಡೋ ಏಜೆಂಟ್ ಕೃಷ್ಣ ಅಲ್ವಾ ನೀನು ಅಂತ ಪೊಲೀಸ್ ಕೇಳ್ತಾನೆ. ನಿನ್ಗೇನೋ ಇಲ್ಲಿ ಕೆಲಸ, ನೀನೇನ್ ಮಾಡ್ತಾ ಇದೀಯಾ ಮಾತಾಡೋ ಅಂತ ಪೊಲೀಸ್ ಕೇಳ್ತಿರ್ತಾನೆ. ಇವನು ಗಾಬರಿಯಾಗಿ ಓಡೋಗೋದಕ್ಕೆ ಶುರು ಮಾಡ್ತಾನೆ. ನಿತ್ಕೊಳ್ಳೋ ನಿತ್ಕೊಳ್ಳೋ ಅಂತ ಅಟ್ಟಿಸ್ಕೊಂಡು ಹೋಗ್ತಾರೆ ಪೊಲೀಸರು. ಸಿಗೋದಿಲ್ಲ, ಓಡೋಗ್ ತಪ್ಪಿಸ್ಕೊಬಿಡ್ತಾನೆ ರೌಡಿ. ಹೋಗುವಾಗ ಓಡೋಗ್ತಾ ಇರ್ಬೇಕಾದ್ರೆ ವಿವೇಕ್ಗೆ ಗುದ್ದು ಬಿಡ್ತಾನೆ. ವಿವೇಕು ಮತ್ತೆ ರೌಡಿ ಮುಖನ ನೋಡ್ತಾನೆ. ಇತ್ತ ಶಿವರಾಮೇಗೌಡರು ಮನೆಯವರೆಲ್ಲ ಕಳಶ ಹಿಡ್ಕೊಂಡು ಶಿವರಾಮೇಗೌಡರು ಮತ್ತೆ ಹೆಣ್ಮಕ್ಳೆಲ್ಲ ಬರ್ತಾ ಇರ್ತಾರೆ. ಬರ್ತಿರ್ಬೇಕಾದ್ರೆ ಊರಿನವರೊಬ್ರು ನಮಸ್ಕಾರ ಗೌಡ್ರೆ ಅಂತಾರೆ. ನಮಸ್ಕಾರ ನಮಸ್ಕಾರ ಅಂತಾರೆ ಶಿವರಾಮೇಗೌಡರು. ಉತ್ಸವಕ್ಕೆ ಎಲ್ಲ ಅಲಂಕಾರ ಸರಿಯಾಗಿದೆಯಾ ಅಂತ ಕೇಳ್ತಾರೆ ಶಿವರಾಮೇಗೌಡರು. ಎಲ್ಲ ಚೆನ್ನಾಗಾಗಿದೆ ಅಂತ ಊರಿನವನು ಒಬ್ಬ ಹೇಳ್ತಾನೆ. ಆ ವಿವೇಕ್, ನಮ್ಮ ಹಳ್ಳೀಲಿ ಮಾಡಿರೋ ಲೈಟಿಂಗ್ ಅರೇಂಜ್ಮೆಂಟ್ಸು ನಿಮ್ಮ ಸಿಟಿಲಿ ಇನ್ನೂ ಚೆನ್ನಾಗಿ ಮಾಡ್ತಾರಲ್ವೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ ಅಂಕಲ್ ಅಂತಾನೆ ವಿವೇಕ್. ಶಿವರಾಮ, ಈ ಸಿಟಿಲಿ ಮಾಡಿರ್ ಮಾಡೋ ಲೈಟಿಂಗ್ ಅರೇಂಜ್ಮೆಂಟ್ಸ್ ಇದೆಯಲ್ಲ, ಅದು ಕಣ್ಣನ್ನು ಮಿಂಚಿಸುತ್ತೆ. ಆದರೆ ಇಲ್ಲಿ ಮಾಡಿರೋ ದೀಪದ ಅಲಂಕಾರ ಹೃದಯವನ್ನು ತಟ್ಟುತ್ತೆ, ಮನಸ್ಸಿಗೆ ಒಂದು ಒಳ್ಳೆ ಉಲ್ಲಾಸನ ಕೊಡುತ್ತೆ ಅಂತ ರಾಯರು ಹೇಳ್ತಾರೆ. ನಮ್ಮ ಹಳ್ಳಿ ಹಬ್ಬದ ವಿಶೇಷ ಅಂದರೆ ಸರಳತೆಯಲ್ಲಿ ಸೊಬಗು ತುಂಬಿರುತ್ತೆ ರಾಯರೇ, ಒಗ್ಗಟ್ಟಿನಲ್ಲಿ ಉತ್ಸವ ಅದ್ಧೂರಿಯಾಗಿರ್ತೈತೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಹ್ಞೂ ಅಂತ ಹೇಳ್ತಾರೆ ರಾಯರು. ಇದೇ ನಮ್ಮ ಹಳ್ಳಿ ಗೊತ್ತು ಅಂತ ಗೋವಿಂದೇಗೌಡ್ರು ಹೇಳ್ತಾರೆ. ಇದು ದಿಲ್ಲಿಗೂ ಗೊತ್ತು ಅಂತ ಭದ್ರೇಗೌಡ ಹೇಳ್ತಾನೆ. ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ ಈ ಮಾತಿನಿಂದ. ಅಲ್ಲಿಗೆ ಪೊಲೀಸ್ ಬಂದು ಸರ್ ಅಂತ ಹೇಳಿ ಶಿವರಾಮೇಗೌಡ್ರಿಗೆ ಸಲ್ಯೂಟ್ ಹೊಡಿತಾರೆ ಪೊಲೀಸು. ಎರಡು ನಿಮಿಷ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಸರ್ ಅಂತ ಪೊಲೀಸ್ ಕೇಳ್ತಾನೆ. ಪರವಾಗಿಲ್ಲ ಇಲ್ಲೇ ಹೇಳಿ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಸರ್, ಇಲ್ಲಿಗೆ ಜಿಲಿಟೆನ್ ಕೃಷ್ಣ ಅನ್ನೋನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋನು ಆಗ್ಲಿಂದ ಅನುಮಾನಾಸ್ಪದವಾಗಿ ಓಡಾಡ್ತಿದ್ದಾನೆ ಅಂತ ಪೊಲೀಸ್ ಹೇಳ್ತಾನೆ. ಯಾರೋ ಆ ಕ್ವಾರೆಗೆ ಮದ್ದು ಸಪ್ಲೈ ಮಾಡ್ತಾನಲ್ಲ ಬ್ಲಾಸ್ಟ್ ಮಾಡೋಕ್ಕೆ ಅವನ ಅಂತ ಕೇಳ್ತಾರೆ ಶಿವರಾಮೇಗೌಡರು. ಹೌದು ಸರ್, ಅವನು ಇಲ್ಲಿಗೆ ಬಂದಿರೋದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡ್ಕೊಡ್ತಾ ಇದೆ ಸರ್, ಅದರಿಂದ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ದಿರ ಇರೋದೇ ಒಳ್ಳೆಯದು ಅಂತ ಪೊಲೀಸ್ ಹೇಳ್ತಾನೆ. ನೋಡಿ, ನಾನು ಎಲೆಕ್ಷನ್ ಗೆದ್ದರೆ ನನ್ನ ಮಗ ಉತ್ಸವ ಮಾಡ್ತೀನಿ ಅಂತ ಹರಕೆ ಹೊತ್ತಿದ್ದ. ಈಗ ನಾನು ಮಂತ್ರಿ ಆಗಿರೋದಕ್ಕೆ ಈ ಹಬ್ಬನೆಯ ನನ್ನ ಮಗ ಉತ್ಸವ ಅಂತ ಮಾಡ್ತಾವನೆ. ಅಂಥದ್ರಲ್ಲಿ ನಾನು ಇಲ್ಲಿ ಇರಲಿಲ್ಲ ಅಂತಂದರೆ ಹೆಂಗೆ ಹೇಳಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲ ಸರ್, ಪರಿಸ್ಥಿತಿ ಹೆಚ್ಚು ಕಮ್ಮಿ ಆದ್ರೂ ಸರಿ ಇರಲ್ಲ ಅಂತ ಸುಮ್ಮನೆ ಯಾಕೆ ಅಂತ ಹೇಳ್ತಾ ಇದ್ದಾನೆ ಪೊಲೀಸು. ನೋಡಿ, ಇದು ಸರ್ಕಾರದ್ದು ರಾಜಕೀಯದ್ದು ಕಾರ್ಯಕ್ರಮನೂ ಅಲ್ಲ, ಇದು ದ್ಯಾವ್ರ ಕಾರ್ಯ ದ್ಯಾವ್ರದ್ದು ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲ ಥರ ಜನನೂ ಬಂದೋಗ್ತಾರೆ ಬಿಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೋಡಿ ಸರ್, ಇದು ನಮ್ಮ ಹಟ್ಟಿಯಿಂದ ಮಾಡಿಸ್ತಿರೋ ದೇವ್ರ ಉತ್ಸವ, ನಮ್ಮಣ್ಣ ಇರಲೇಬೇಕು, ಬೇಕಾದರೆ ನೀವು ಒಂದಷ್ಟು ರಕ್ಷಣೆ ವ್ಯವಸ್ಥೆನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಸರ್, ಇಲ್ಲಿಗೆ ಯಾರೋ ಬಂದು ಏನು ಮಾಡೋ ಅಂತ ಧೈರ್ಯ ಯಾರ್ಗೂ ಯಾರಿಗೂ ಇಲ್ಲ ಬಿಡಿ, ಅವನೇನಕ್ಕೆ ಬಂದವನೋ ಏನೋ, ಮೊದಲೇ ಕ್ರಿಮಿನಲ್ ಅಂತೀರಿ, ನಿಮ್ಮನ್ನ ನೋಡಿ ಎದ್ರುಕೊಂಡು ಹೊಂಟೋಗವನೋ ಏನೋ, ಆಟೆ ಕಾಣಂತೆ ಬಿಡಿ, ಇನ್ನೇನು ಆಗಿರಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ನೀವೇನು ಹೆಚ್ಚಿಗೆ ತಲೆ ಕೆಡ್ಸ್ಕೋಬೇಡಿ, ಒಸಿ ಹುಷಾರಾಗಿರಿ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಯಾಕಂದ್ರೆ ನಮ್ಮ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಸರ್, ನೀವು ಆದ್ರೆ ನೀವು ಒಂದ್ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾರೆ ಪೊಲೀಸು ಅಂತ ಹೇಳಿ ಹೊರಟೋಗ್ತಾರೆ ಪೊಲೀಸು. ಸರಿ ಅಂತ ಹೇಳಿ ಗೋವಿಂದೇ ಭದ್ರ ಉತ್ಸವಕ್ಕೆ ಲೇಟ್ ಆಗ್ತಿದೆ, ರೆಡಿ ಮಾಡ್ಕೊಳಕ್ಕೆ ಹೇಳಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇತ್ತ ದೇವ್ರ ಉತ್ಸವ ಚೆನ್ನಾಗಿ ಮಾಡ್ತಾ ಇರ್ತಾರೆ, ಎಲ್ಲ ಕುಣಿತಾ ಇರ್ತಾರೆ ಹುಡುಗರೆಲ್ಲ. ಹೆಣ್ಣೈಕ್ಳು ಆರತಿ ತರ್ತಾವ್ರೆ, ಎಲ್ಲ ಸಿದ್ಧ ಆಗೈತಪ್ಪ ಅಂತ ಕೇಳ್ತಾರೆ ಪುರೋಹಿತರು. ಎಲ್ಲ ಸಿದ್ಧ ಆಗೈತೆ ಪುರೋಹಿತ್ರೆ ಅಂತಾನೆ ಕ್ವಾಟ್ಲೆ. ಅದು ಬಿಟ್ಟರೆ ಈಗಲೇ ನೋಡ್ತಾ ಇರೋದು ಅಂತ ಹೇಳ್ತಾಳೆ ಸುರಭಿಗೆ ಸರಿತಾ. ಭದ್ರಾ ಹೋಗಿ ನೋಡ್ಲಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಕ್ವಾಟ್ಲೆ ಅಂತ ಭದ್ರನ್ನು ಕ್ವಾಟ್ಲೆ ಹೋಗಿ ಒಂದೆರಡು ಸ್ಟೆಪ್ ಹಾಕ್ತಾ ಇರ್ತಾರೆ. ಎಲ್ಲರೂ ಖುಷಿ ಸಂಭ್ರಮದಲ್ಲಿರ್ತಾರೆ. ಇತ್ತ ಈಶ್ವರಿ ಬಂದು ರೌಡಿನ ಹುಡುಕ್ತಾ ಇರ್ತಾಳೆ. ಇದನ್ನ ನೋಡಿ ಸುಭಾಷ ಈಶ್ವರಿ ಹತ್ರ ಬರ್ತಾನೆ.
ಅಮ್ಮ ಯಾಕೇನಾಯ್ತು ಒಂಥರ ಇದೆಯಾ ಅಂತ ಸುಭಾಷ ಕೇಳ್ತಾನೆ. ಆ ಮನೆ ಆಳ್ ಮದ್ದು ಕೃಷ್ಣ ಎಲ್ಲೂ ಕಾಣಿಸ್ತಾ ಇಲ್ಲ ಕಣೋ ಅಂತ ಈಶ್ವರಿ ಹೇಳ್ತಾಳೆ. ಹಂಗಾರೆ ಇವತ್ತು ಅವಳಿಗೆ ಮುಕ್ತಿ ಕೊಡೋಕ್ಕಾಗಕ್ಕಿಲ್ಲ ಅಂತಾನೆ ಸುಭಾಷ. ಮುಕ್ತಿ ಕೊಡೋ ತನಕ ಈಶ್ವರಿ ಬಿಡಕ್ಕಿಲ್ಲ ಅಂತಾಳೆ ಈಶ್ವರಿ. ಬಿಡಕ್ಕಿಲ್ಲ ಅಂತ ಹೇಳಿದ್ರು ಅವಳನ್ನೇನು ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ಸುಭಾಷ ಹೇಳ್ತಾನೆ. ರೌಡಿಗೆ ಫೋನ್ ಮಾಡ್ತಾಳೆ ಈಶ್ವರಿ. ಫೋನ್ ಎತ್ತಿ ಅವರೇ ಅಂತಾನೆ ಈ ರೌಡಿ. ಏ ಎಲ್ಲ ಸಾಯಕ್ ಹೋಗಿದ್ಯಾ, ಕೆಲಸ ಮುಗೀತಾ ಅಂತ ಕೇಳ್ತಾಳೆ ಈಶ್ವರಿ. ಅವಳ ಗತಿ ಕಾಣಿಸೋದಕ್ಕೆ ಸಿದ್ಧ ಆಯ್ತಾ ಅಂತಾಳೆ ಈಶ್ವರಿ. ಇಲ್ಲ ಮಾರೇ, ನಾನು ಮದ್ದು ಮಡ್ಗೋ ಟೈಮಲ್ಲಿ ಸರಿಯಾಗಿ ಪೊಲೀಸವ್ರು ಬಂದ್ಬಿಟ್ರು, ಅವರಿಂದ ತಪ್ಪಿಸ್ಕೊಬರೋದು ದೊಡ್ಡ ಸಾಹಸ ಆಯ್ತು ಅಮ್ಮರೇ ಅಂತ ರೌಡಿ ಹೇಳ್ತಾನೆ. ಥೂ ಮುಟ್ಟಾಳ, ಏನೋ ದಬ್ಬಾಕ್ತೀಯ ಅಂತ ಕೆಲಸ ಹೇಳಿದ್ರೆ ನಿನಗೆ ಸಣ್ಣ ಕೆಲಸ ಮಾಡೋಕ್ಕಾಗ್ಲಿಲ್ವೇ? ನೋಡು, ಒಳ್ಳೆ ಅವಕಾಶ ಸಿಕ್ಕೈತೆ, ಏನೇ ಆದರೂ ಸರಿ ಈ ಅವಕಾಶ ಬಳಸ್ಕೊಳ್ಳೇಬೇಕು, ಇವಾಗ ಈ ಅವಕಾಶ ತಪ್ಪಿದ್ರೆ ಅಂತ ಹೇಳ್ತಿರ್ತಾಳೆ ಈಶ್ವರಿ. ಕೋಪ ಮಾಡ್ಕೋಬೇಡಿ ಅಮ್ಮವ್ರೆ, ಏನಾದರೂ ಒಂದು ದಾರಿ ಹುಡುಕ್ತೀನಿ ರೀ ಅಂತಾನೆ ರೌಡಿ. ನೀನ್ ದಾರಿ ಹುಡುಕ್ಲಿಲ್ಲ ಅಂತ ಅನ್ಕೋ, ನಿನಗೆ ಒಂದು ದಾರಿ ಕಾಣಿಸ್ತೀನಿ ಅಂತಾಳೆ ಈಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.